ನೋಡು, ನಾನ್ ಮಂಡ್ಯ ಮಣ್ಣಲ್ಲಿ ಹುಟ್ಟಿದೀನೇನೋ ಒಂದೇ ಒಂದ್ ಕಾರಣಕ್ಕೆ ನಾನ್ ಇನ್ನೂ ಇಲ್ಲೇ ಇರೋದು. ಬಹುಶಃ ನಾನು ನಿನ್ ಹಾಗೆ ಫಾರಿನ್ನೋ ಲಂಡನ್ನೋ ಅಂತ ಹುಟ್ಟು ಬೆಳೆದಿದ್ರೆ ಯಾವತ್ತೋ ಈ ಜಾಗನ ಖಾಲಿ ಮಾಡ್ಕೊಂಡು ಹೊಟ್ಟೋಗ್ತಿದ್ದೆ. ಈ ಮಣ್ಣು ಬರೀ ಮಾತಾಡೋದ್ನ ಮಾತ್ರ ನಂಗೆ ಕಲ್ಸ್ಕೊಟ್ಟಿಲ್ಲ, ಆಡಿದ ಮಾತ್ ಮೇಲೂ ನಿಲ್ಲದನ್ನ ಕಲ್ಸ್ಕೊಟ್ಟಿದೆ. ಕುತ್ತಿಗೆ ಹಿಡ್ದು ಆಚೆ ತಳ್ಳಿದ್ರು ನಿಲ್ಲೋದಲ್ಲ, ಕತ್ತಿ ಮೇಲೆ ನಿಂತು ಜೀವನ ಮಾಡೋದನ್ನು ಹೇಳ್ಕೊಟ್ಟಿದೆ. ದುಷ್ಟರನ್ನ ಸಂಹಾರ ಮಾಡೋ ಚಾಮುಂಡಿನೂ ಇಲ್ಲೇ ಇದ್ದಾಳೆ, ಗಂಡನ್ ಪಾದ ಬಿಟ್ಟು ಹೋಗಲ್ಲ ಅನ್ನೋ ರಂಗನಾಥನ್ ಲಕ್ಷ್ಮಿನೂ ಇಲ್ಲೇ ಇದ್ದಾಳೆ. ಮುನ್ನುಗ್ಗಿ ಹರಿಯೋ ಕಾವೇರಿನ ಹಣೆಕಟ್ಟು ತಡ್ದಿರೋ ಹಾಗೆ ಮುಂದೆ ಹೋಗ್ತಿದ್ದಿದ್ ಭೂಮಿನ ತಾಳಿ ಕಟ್ದೋನ್ ಮಾತ್ ತಡ್ದಿದೆ. ಇಲ್ಲಿಗ್ ನನ್ನ ಯಾರ್ ಕರ್ಕೊಂಬಂದ್ರೋ ಅವ್ರು ಹೇಳ್ದೆ ನಾನು ಇಲ್ಲಿಂದ ಹೋಗೋದಿಲ್ಲ.
ಓಹೋ, ಅವ್ನ್ ಬಂದು ಮತ್ತೆ ಮನೆ ಒಳಗ್ ಕರೀತಾನೆ ಅನ್ನೋ ಭ್ರಮೆನಾ?
ಭ್ರಮೆ ಅಲ್ಲ, ಆಸೆ, ನಂಬಿಕೆ.
ಇಷ್ಟೆಲ್ಲ ಅನ್ನಕೊಂಡು ಇನ್ನು ಇಲ್ಲೇ ಇರೋ ಆಸೆನೇನೆ ನಿಂಗೆ?
ಮರಕ್ ಹಗ್ಗ ಕಟ್ಟಿ ಉಯ್ಯಾಲೆ ಆಡೋರು, ಬಚ್ಚನ ಕೈಲಿ ಹಿಡ್ದು ಲಂಗನ ಮೇಲ್ ಕಟ್ಟಿ ಕುಂಟೆ ಬಿಲ್ಲೆ ಆಡೋರು, ಹಳ್ಸಿದ್ದನ್ನ ಮೃಷ್ಟಾನ್ನ ಅಂತ ಅನ್ಕೊಂಡು ಹಸ್ಕೊಂಡು ಅದ್ ಎಷ್ಟೋ ರಾತ್ರಿ ಕಾಲ ಕಳಿಯೋ ನಮ್ಮಂತವ್ರು ಮನೆ, ಮನೆತನ, ಗಂಡ, ಗಂಡನ್ ಮಾನ ಇದನ್ನೆಲ್ಲ ಯೋಚನೆ ಮಾಡ್ಕೊಂಡ್ ಬದುಕ್ತಿದೀವಿ. ಫಾರಿನ್ಗ್ ಹೋದವ್ರು, ಕಂತೆ ಕಂತೆ ಪುಸ್ತಕನ ಓದ್ದವ್ರು, ಲಕ್ಷ ಲಕ್ಷ ಜನರನ್ನ ನೋಡ್ದವ್ರು ಯಾಕಿಂತ ನಾಟಕ ಮಾಡಿ ಇಂಥವ್ರ ಜೀವನನ ಹಾಳ್ ಮಾಡೋದಕ್ಕೆ ನೋಡ್ತಿದ್ದೀರಾ? ಹೇಳಿ, ಸ್ವಾಭಿಮಾನ ನಮಗಿಲ್ವಾ, ನಿಮಗಿಲ್ವಾ? ತಾಳಿ ಕಟ್ಟಿದ ಗಂಡ ಕುರುಡಾನೋ ಕುಂಟಾನೋ ಕುಡ್ಕಾನೋ ಅನ್ನೋದು ನೋಡ್ದೆ ಅವರನ್ನೇ ದೇವ್ರು ಅಂತ ಪೂಜೆ ಮಾಡೋ ನಮಗೆ ನಾಚಿಕೆ ಇಲ್ವಾ? ಇನ್ನೊಬ್ರು ಗಂಡನ್ ಪಡ್ಕೊಬೇಕು ಅನ್ನೋ ನಿನಗೆ ನಾಚಿಕೆ, ಮಾನ, ಮರ್ಯಾದೆ ಎಲ್ಲ ಇದೆಯಾ? ಗಂಡನ್ ನೆರಳನ್ನೇ ಅರಮನೆ ಅಂತ ಅನ್ಕೊಳ್ಳೋಳು ಮಳೆ, ಚಳಿ, ಗಾಳಿ ಇದ್ಯಾವ್ದನ್ನು ಲೆಕ್ಕಿಸದೆ ಹೊರಗಡೆ ನಿಂತಿದ್ದೀನಿ. ಐಷಾರಾಮಿ ಕಾರು, ಬಂಗ್ಲೆ ಅನ್ಕೊಂಡವ್ರು ಗಂಡನ್ನ ಬಿಟ್ಟು ಇಲ್ಲಿಗ್ ಬಂದಿದ್ದಾರೆ. ಏಯ್! ಸ್ವಾಭಿಮಾನ ಅಂತ ಅಂದ್ರೆ ನೀನ್ ಹೇಳಿದ ತಕ್ಷಣ ಹೋಗೋದಲ್ಲ, ನಮ್ದವ್ರನ್ನ ಬಿಟ್ಟು ಹೋಗದೆ ಇರೋದು, ನಮ್ದವ್ರಿಗೆ ಮೋಸ ಮಾಡದೇ ಇರೋದು.
ಇಂಥ ಲೆಕ್ಚರ್ಗಳನ್ನ ತುಂಬಾ ಕೇಳ್ಬಿಟ್ಟಿದೀನಿ ಭೂಮಿ ನಾನು. ಹಸುವನ್ನ ಮೀರಿದ ಆಯುಧ ಬೇರೆ ಯಾವುದೂ ಇಲ್ಲ. ವೀಕ್ನೆಸ್ಗಿಂತ ದೊಡ್ಡ ಶತ್ರು ಇನ್ನೊಂದಿಲ್ಲ. ಗಂಡ, ಮನೆ, ಮಕ್ಕಳು ಇಲ್ದೆ ಯಾರ್ ಬೇಕಾದ್ರೂ ಇರ್ಬೋದು, ಆದ್ರೆ ಹಸುವು ಬಾಯಾರ್ಕೆ ನೆರಳಿಲ್ದೆ ಯಾರ್ ಕೈಲೂ ಇರಕ್ಕಾಗಲ್ಲ. ನನ್ ರಜತ್ ವಾಪಸ್ ಬರೋದ್ರೊಳಗಡೆ ನೀನು ಈ ಜಾಗ ಬಿಟ್ಟಿರ್ತೀಯ, ಇಲ್ಲ ಪ್ರಾಣ ಬಿಟ್ಟಿರ್ತೀಯ, ನೋಡ್ತಾ ಇರು.
ನಿನ್ನ ಜೊತೆ ನನ್ನ ಕತೆ.